ಆಕಾಶದಲ್ಲಿ ಅಧಿಕಾರದ ಯುದ್ಧ ಶುರುವಾದಾಗ, ಚೀನಾ ಮತ್ತು ಪಾಕಿಸ್ತಾನ ತಮ್ಮ ಶಕ್ತಿಯ ಬಗ್ಗೆ ಸುಳ್ಳು ಹೇಳಿಕೆಗಳನ್ನು ನೀಡಲು ಪ್ರಾರಂಭಿಸಿದಾಗ, ಆ ಸಮಯದಲ್ಲಿ ಭಾರತವು ಇಡೀ ಆಟವನ್ನೇ ತಿರುಗಿಸಿ ಹಾಕುವ ಒಂದು ದೊಡ್ಡ ಹೆಜ್ಜೆಯನ್ನ ಇಡುತ್ತದೆ. ಗೆಳೆಯರೆ, ಇವತ್ತಿನ ನಮ್ಮ ಸುದ್ದಿ ಆ ಒಪ್ಪಂದದ ಬಗ್ಗೆ ಇದ್ದು, ಇದು ನಿಜವಾದರೆ ಭಾರತೀಯ ವಾಯುಪಡೆಯ ಶಕ್ತಿಯು 100 ಪಟ್ಟರಷ್ಟು ಹೆಚ್ಚಾಗ್ತದೆ. ಹೌದು, ನಾವು ಮಾತಾಡ್ತಾ ಇರುವುದು ರಷ್ಯಾದ ಸೂಪರ್ ಹಂಟರ್ ಸುಖೋಯ್ Su-57 ಮತ್ತು ಭಾರತ ಹಾಗೂ ರಷ್ಯಾ ನಡುವೆ ನಡೆಯುತ್ತಿರುವ ಇತಿಹಾಸದಲ್ಲಿ ಅತಿ ದೊಡ್ಡ ಜೆಟ್ ಡೀಲ್ನ ಸುದ್ದಿಯ ಬಗ್ಗೆ. ಸೊ ಗೆಳೆಯರೆ, ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ವರದಿಗಳ ಪ್ರಕಾರ ಭಾರತ ಮತ್ತು ರಷ್ಯಾ ನಡುವಿನ 84 Su-57 stealth ಫೈಟರ್ಗಳ ಒಪ್ಪಂದವು ಬಹುತೇಕ ಅಂತಿಮ ಹಂತವನ್ನ ತಲುಪಿದೆ. ಅಂದರೆ ಭಾರತೀಯ ವಾಯುಪಡೆಯ ಸ್ಕ್ವಾಡ್ರನ್ಗಳಿಗೆ ಈ ಆಕಾಶದ ನಿಜವಾದ ಯೋಧರು ಸೇರಿಕೊಳ್ಳುವ ಸಮಯ ಹತ್ತಿರದಲ್ಲಿದೆ. ಆದರೆ ಇದು ಕೇವಲ ಒಂದು ಡೀಲ್ ಅಲ್ಲ, ಇದು ಭಾರತದ ಹೊಸ ತಂತ್ರ. ಇದು ಚೀನಾ ಮತ್ತು ಪಾಕಿಸ್ತಾನ ಎರಡರ ಯುದ್ಧದ ಕೊಠಡಿಗಳಲ್ಲಿಯೂ ಮೌನವನ್ನ ಆವರಿಸುವಂತಹ ಒಂದು ಮಾಸ್ಟರ್ ಸ್ಟ್ರೋಕ್ ಆಗಿದೆ. ಹಾಗೇನೇ ಇದನ್ನ ನೆನಪಿಡಿ ಗೆಳೆಯರೆ, 2018ರಲ್ಲಿ ಭಾರತವು ಈ ಪ್ರಾಜೆಕ್ಟಿಂದ, ಅಂದರೆ FGFA fifth generation fighter ಏರ್ಕ್ರಾಫ್ಟ್ನಿಂದ ಹಿಂದೆ ಸರಿದಿತ್ತು. ಯಾಕಂದ್ರೆ ಅದರಲ್ಲಿ ಕೆಲವು ತಾಂತ್ರಿಕ ಮಿತಿಗಳಿದ್ದವು, ಎಂಜಿನ್ ಸ್ಟೆಲ್ತ್ ಮತ್ತು ನಿರ್ವಹಣೆಯ ಸಮಸ್ಯೆಗಳಂತಹ ಮಿತಿಗಳಿದ್ದವು. ಆದರೆ ಕಳೆದ 7 ವರ್ಷಗಳಲ್ಲಿ ರಷ್ಯಾ ತನ್ನ ಈ ಹಂಟರ್ ಅನ್ನ ಎಂಥ ರೀತಿಯಲ್ಲಿ ಅಪ್ಗ್ರೇಡ್ ಮಾಡಿದೆ ಅಂದ್ರೆ, ಈಗ ಇದು ವಿಶ್ವದ ಅತ್ಯಂತ ಅಪಾಯಕಾರಿ ಫೈಟರ್ಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿದೆ. ಗೆಳೆಯರೇ, Su-57ಗೆ ನ್ಯಾಟೋ ದೇಶಗಳು ಫೆಲೋನ್ ಅಂತ ಹೆಸರಿಸಿದೆ. ಹಾಗೂ ಈಗ ಇದು ನಿಜವಾಗಿಯೂ ತನ್ನ ಹೆಸರಿಗೆ ತಕ್ಕಂತೆ ಶತ್ರುಗಳ ಅತಿ ದೊಡ್ಡ ಭಯವಾಗಿದೆ. ಹಾಗೂ ಈಗ ರಷ್ಯಾ ಭಾರತದ ಮುಂದೆ ಒಂದು ಪ್ರಸ್ತಾಪವನ್ನ ಇಟ್ಟಿದೆ. ಅದನ್ನ ಭಾರತ ತಿರಸ್ಕರಿಸುವುದು ಬಹುತೇಕ ಅಸಾಧ್ಯ ಅಂತ ರಷ್ಯಾನೇ ಹೇಳಿದೆ. ಭಾರತ ಬಯಸಿದ್ರೆ ಈ ಜೆಟ್ಗಳ ನಿರ್ಮಾಣವನ್ನ ಭಾರತದಲ್ಲಿಯೇ ಮಾಡಬಹುದು. ಹೌದು, HALನ ನಾಸಿಕ್ ಘಟಕದಲ್ಲಿ Su-30 MKIನಂತೆಯೇ ಈಗ Su-57ರ ನಿರ್ಮಾಣವೂ ಸಾಧ್ಯವಿದೆ. ಅಂದ್ರೆ ಇದು ಕೇವಲ ಖರೀದಿ ಮಾತ್ರವಲ್ಲ, ಇದು ಮೇಕ್ ಇನ್ ಇಂಡಿಯಾದ ಹೊಸ ಅಧ್ಯಾಯ. ಮೊದಲ 2 ಸ್ಕ್ವಾಡ್ರನ್ಗಳು ಅಂದರೆ ಸುಮಾರು 40ರಿಂದ 45 ವಿಮಾನಗಳು ನೇರವಾಗಿ ರಷ್ಯಾದಿಂದ ಬರಲಿವೆ. ಉಳಿದ ಜೆಟ್ಗಳನ್ನು ಭಾರತದಲ್ಲಿಯೇ ಅಸೆಂಬಲ್ ಮಾಡಲಾಗುವುದು, ಅಂದರೆ ಜೋಡಿಸಲಾಗುವುದು. ಹಾಗೂ ಇಲ್ಲಿ ಭಾರತೀಯ ಇಂಜಿನಿಯರ್ಗಳು ಇದನ್ನು ಭಾರತೀಯ ತಂತ್ರಜ್ಞಾನ ಮತ್ತು ಭಾರತೀಯ ಶಸ್ತ್ರಾಸ್ತ್ರಗಳೊಂದಿಗೆ ಈ ಸೂಪರ್ ಹಂಟರ್ಗಳು ತಯಾರಾಗಲಿವೆ. ಹೌದು, ನಾವು ಕೇವಲ ಜೆಟ್ ನೀಡುವುದಿಲ್ಲ, ನಮ್ಮ ಈ ತಂತ್ರಜ್ಞಾನ, ನಮ್ಮ ಕೋಡ್ ಮತ್ತು ನಮ್ಮ ಸಿಸ್ಟಮ್ಗಳನ್ನ ಭಾರತೀಯ ಶಸ್ತ್ರಾಸ್ತ್ರಗಳಿಗೆ ಅನುಗುಣವಾಗಿ ಹೊಂದಿಸಲು ನಾವು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇವೆ ಅಂತ ರಷ್ಯಾನು ಕೂಡ ಸ್ಪಷ್ಟಪಡಿಸಿದೆ. ಇದರರ್ಥ ಈ ರಷ್ಯಾದ ಬಾಹುಬಲಿಗಳಿಗೆ ಭಾರತದ ಹೃದಯ, ಭಾರತದ ಅಸ್ತ್ರ ಮಿಸೈಲ್, ಭಾರತದ ಬ್ರಹ್ಮೋಸ್ NG ಮತ್ತು ಭಾರತದ ರುದ್ರಮ್ ಆಂಟಿ ರೇಡಿಯೇಷನ್ ಮಿಸೈಲ್ಗಳನ್ನು ಅಳವಡಿಸಲಾಗುವುದು. ಸೊ ಈಗ ಇದರಿಂದ ನೀವೇ ಯೋಚಿಸಿ, ಇಷ್ಟು ಅಪಾಯಕಾರಿ ಜೆಟ್ ಭಾರತದಲ್ಲಿ ತಯಾರಾದ ಕ್ಷಿಪಣಿಗಳಿಂದ ಸಜ್ಜುಗೊಂಡಾಗ ಆಕಾಶದಲ್ಲಿ ಆ ದೃಶ್ಯ ಹೇಗಿರಬಹುದು ಅಂತ. ಸೊ ಈಗ Su-57 ಅನ್ನ ಯಾಕೆ ಸೂಪರ್ ಹಂಟರ್ ಅಂತ ಕರೀತಾರೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಣ. ಆಕ್ಚುಲಿ ಗೆಳೆಯರೆ, ಇದು fifth generation stealth fighter jet. ಇದರ ದೊಡ್ಡ ಶಕ್ತಿ ಅದೃಶ್ಯತೆ. ರೆಡಾರ್ ಇದನ್ನ ಪತ್ತೆ ಹಚ್ಚುವುದಕ್ಕೆ ಸಾಧ್ಯನೇ ಇಲ್ಲ. ಇದರ ಇಂಜಿನ್ ಸೂಪರ್ ಕ್ರೂಸ್ ಮೋಡ್ನಲ್ಲಿ ಹಾರಬಲ್ಲದು. ಅಂದ್ರೆ ಆಫ್ಟರ್ ಬರ್ನರ್ ಇಲ್ಲದೆಯೂ ಸೂಪರ್ ಸಾನಿಕ್ ವೇಗದಲ್ಲಿ ಹಾರ್ತದೆ. ಇದರ ಶಸ್ತ್ರಾಸ್ತ್ರಗಳು ಹೊರಗಡೆ ಅಡಗಿರುವುದಿಲ್ಲ, ಒಳಗಡೆ ಅಡಗಿರ್ತಾವೆ. ಇದರಿಂದಾಗಿ ಇದರ ರೆಡಾರ್ ಸಿಗ್ನೇಚರ್ ತುಂಬಾ ಚಿಕ್ಕದಾಗಿರ್ತದೆ. ಶತ್ರುಗಳ ರೆಡಾರ್ ಇದನ್ನು ಕೇವಲ ಒಂದು ಪಕ್ಷಿ ಅಂತ ಭಾವಿಸುತ್ತದೆ ಹಾಗೂ ಶತ್ರುಗಳಿಗೆ ಅದು ಪಕ್ಷಿಯಲ್ಲ ಬೇಟೆಗಾರ ಅಂತ ಅರ್ಥವಾಗುವ ಹೊತ್ತಿಗೆ ಇದು ಆ ಸ್ಥಳದ ಮೇಲೆ ದಾಳಿ ಮಾಡಿರುತ್ತದೆ. ಹಾಗೂ ಇದು ಕೇವಲ ವೇಗ ಮತ್ತು ಸ್ಟೆಲ್ತ್ಗೆ ಸಂಬಂಧಿಸಿದ್ದಲ್ಲ, ಇದು ದಾಳಿಯ ಶಕ್ತಿಯ ಬಗ್ಗೆಯೂ ಕೂಡ ಇದೆ. Sukhoi 57 air to air ಮತ್ತು ಏರ್ ಟು ಸರ್ಫೇಸ್ ಎರಡು ರೀತಿಯ ಕ್ಷಿಪಣಿಗಳನ್ನ ಹೊಂದಿದೆ. ಅದು ಶತ್ರುಗಳ ನೆಲೆಗಳವರೆಗೆ ಹೋಗಿ ವಿನಾಶವನ್ನುಂಟು ಮಾಡಬಲ್ಲದು. ಚೀನಾದ J-20 ಆಗಿರಲಿ ಅಥವಾ ಪಾಕಿಸ್ತಾನದ ಯಾವುದೇ ಫೈಟರ್ ಜೆಟ್ ಆಗಿರಲಿ, Su-57 ಮುಂದೆ ಎರಡು ಕೇವಲ ಆಟಿಕೆಗಳಂತೆ ಸಾಬೀತಾಗ್ತವೆ. ಹಾಗಾದ್ರೆ ಗೆಳೆಯರೇ, ಭಾರತಕ್ಕೆ ಇದ್ದಕ್ಕಿದ್ದಂತೆ ಈ ಜೆಟ್ನ ಅವಶ್ಯಕತೆ ಯಾಕೆ ಬಂತು? ಸೊ ನೋಡಿ ಗೆಳೆಯರೇ, ಭಾರತೀಯ ವಾಯುಪಡೆಯು ಪ್ರಸ್ತುತ ತನ್ನ ಸ್ಕ್ವಾಡ್ರನ್ ಬಲದ ಭಾರಿ ಒತ್ತಡದಲ್ಲಿದೆ. ನಮಗೆ ಅವಶ್ಯಕತೆ ಇರುವುದು 42 ಸ್ಕ್ವಾಡ್ರನ್ಗಳು, ಆದರೆ ಕೈಯಲ್ಲಿರುವುದು ಕೇವಲ 30. MiG-21 ನಂತಹ ಹಳೆಯ ಯೋಧರು ನಿವೃತ್ತರಾಗಿದ್ದಾರೆ. ರಾಫೆಲ್ ಮತ್ತು ತೇಜಸ್ ಬಂದಿದ್ರು ಆ ದೊಡ್ಡ ಅಂತರವನ್ನ ತುಂಬುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆ ಕಡೆ ಚೀನಾ ತನ್ನ J-20 stealth ಜೆಟ್ಗಳನ್ನು ನಿಯೋಜಿಸಿದೆ ಮತ್ತು ಪಾಕಿಸ್ತಾನಕ್ಕೂ ಹೊಸ ಫೈಟರ್ ಜೆಟ್ಗಳನ್ನು ಕೊಡುವುದಕ್ಕಾಗಿ ಅದು ನಿರಂತರವಾಗಿ ಪ್ರಯತ್ನಿಸುತ್ತಿದೆ. ಅಂದರೆ ಎರಡೂ ಕಡೆಯಿಂದ ಅಪಾಯ ಹೆಚ್ಚಾಗಿದೆ. ಹಾಗಾಗಿ ಭಾರತ ನಿರ್ಧಾರ ತೆಗೆದುಕೊಂಡಿತ್ತು, ಭಾರತದ ಸ್ವಂತ AMCA ಸಿದ್ಧವಾಗುವವರೆಗೂ ಅಲ್ಲಿವರೆಗೆ ರಷ್ಯಾದ ಸೂಪರ್ ಹಂಟರ್ ಭಾರತದ ಆಕಾಶವನ್ನ ರಕ್ಷಿಸಲಿದೆ. ಸೊ ಈ ಸೂಪರ್ ಹಂಟರ್ ಭಾರತೀಯ ವಾಯುಪಡೆಯ ಬಣ್ಣಗಳಲ್ಲಿ ಭಾರತೀಯ ಗಡಿಗಳ ಮೇಲೆ ಹಾರಿದಾಗ ಅದರ ಪ್ರತಿಯೊಂದು ರೆಕ್ಕೆ, ಪ್ರತಿಯೊಂದು ಗುಡುಗು ಭಾರತದ ಶತ್ರುಗಳಿಗೆ ಎಚ್ಚರಿಕೆ ಆಗಲಿದೆ. ಈ ಒಪ್ಪಂದ ಕೇವಲ ಜೆಟ್ಗಳ ಬಗ್ಗೆ ಅಲ್ಲ, ಇದು ಭಾರತದ ಆತ್ಮವಿಶ್ವಾಸದ ಕತೆ. ಹಾಗೂ ಇದು ಭಾರತ ಈಗ ರಕ್ಷಣಾ ತಂತ್ರಜ್ಞಾನದಲ್ಲಿ ಆತ್ಮನಿರ್ಭರ ಮತ್ತು ಆಕ್ರಮಣಕಾರಿ ಎರಡೂ ಆಗಿದೆ. ಇದು 2025ರ ಹೊಸ ಭಾರತ. ಇದು ಕೇವಲ ರಕ್ಷಣೆ ಮಾಡುವುದಿಲ್ಲ, ಅಗತ್ಯವಿದ್ದಾಗ ಶತ್ರುಗಳ ಹೃದಯದಲ್ಲಿ ಭಯವನ್ನು ತುಂಬುತ್ತದೆ ಅನ್ನೋದನ್ನ ಹೇಳ್ತದೆ. ಹಾಗೇನೆ ಗೆಳೆಯರೆ, ಇಲ್ಲಿ ನಿಮ್ಗೊಂದು ಪ್ರಶ್ನೆ ಏನಂದ್ರೆ, ಈ ಒಪ್ಪಂದ ಭಾರತಕ್ಕೆ ಗೇಮ್ ಚೇಂಜರ್ ಆಗಿ ಸಾಬೀತಾಗಲಿದೆನಾ? Su-57 ನಿಜವಾಗಿಯೂ ಚೀನಾದ J-20ಯನ್ನ ಹಿಂದಿಕ್ಕುತ್ತದೆ? ನಿಮ್ಮ ಉತ್ತರವನ್ನ ಹೌದು ಅಥವಾ ಇಲ್ಲ ಅಂತ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.